ಎದ್ದದ್ದ ಒಲಿಗೆ ಉರ್ಮಂಜ ಎಲ್ಲ ಹಾಕಿ ಬಡದು ರಂಗೋಲಿ ಎಲ್ಲ ಹಾಕಿದ್ದಾತು. ಆಚೆ ಕಡೆ ಒಲೆಗ ಹಾಲು ಕಾಯಕ್ಕೆ ಇಟ್ಬಿಡೋಣ. ಆಚೆ ಕಡೆಗೆ ಏನು ಮಾಡೋಣ, ಅದು ಸರಿ ನಂಗೆ ಕೆನೆಗಟ್ಲಿ ಕೆನೆಗಟ್ರೆ ಬೆಣ್ಣಾದರೂ ಬರ್ತೈತೆ ಒಂದಿಟ್ಟು. ದೋಸೆಗೆ ಹಂಚಿಟ್ಟ ಬಿಡೋಣ, ಬಾಕಿ ಕೆಲಸ ಆಮೇಲೆ ಮಾಡಿದ್ರೆ ಕತಿ, ಇದು ದೌಡ್ ಮುಗಿಯೋದಿಲ್ಲ. ದೋಸೆ ಹಿಟ್ಟು ನೋಡಿ ಎಂಥ ಚಲೋ ಹುದಿಗೆ ಬಂದೈತಿ. ಹಿಂಗಾದ್ರೆ ದೋಸೆನೂ ಚಲೋ ಆಕವು. ಆದ್ರೆ ಉದ್ದಿನಬೇಳೆ ದೋಸೆ ಭಾಳ ಹುಳಿ ಬಂದ್ರೆ ಈ ಗ್ಯಾಸ್ ಎಸಿಡಿಟಿ ಆಗಿಬಿಡ್ತೈತಿ. ಆದರೆ ಇದು ಕಾಯಿ ದೋಸೆ ಎಲ್ಲ ನಡಿತೈತೆ, ಹಂಗೆಲ್ಲ ಏನಾಗಲ್ಲ. ತೇರು ಎದ್ದಂಗೆ ಕಾಣ್ತೈತೆ, ಏನೋ ಗದ್ದಲ ಕೇಳ್ತೈತಿ, ಎಲ್ಲರೂ ಎದ್ದಿರ್ಬೇಕು. ಬಡ ಬಡ ದೋಸೆ ಮಾಡಿಬಿಡೋಣ. ತಾವರೆಯ ಗಿಡ ಹುಟ್ಟಿ ದೇವರಿಗೆ ನೆರಳಾದೆ, ನಾ ಹುಟ್ಟಿ ಮನೆಗೆ ಹೆರವಾದೆ, ಹಡೆದವ್ವ ನೀ ಕೊಟ್ಟ ಮನೆಗೆ ಹೆಸರಾದೆ. ತಾವರೆಯ ಗಿಡ ಹುಟ್ಟಿ ದೇವರಿಗೆ ನೆರಳಾಗಿ. ಇದು ಒಂದು ದೋಸೆ ಹಾಕಿದೆ. ಫಸ್ಟ್ನೇ ದೋಸೆನ ತಿನ್ನಬಾರ್ದು ಅಂತಾರ, ನೋಡೋಣ. ಹಾಯ್ ಫ್ರೆಂಡ್ಸ್, ನೋಡ್ರಿ ನಾನು ಬೆಳಗ್ಗೆ ಎದ್ದು ಎಲ್ಲ ಕಸ ಗುಡಿಸ್ಕೊಂಡು, ನಮ್ಮ ಉತ್ತರ ಕರ್ನಾಟಕದ ಕಡೆ ಹಿಂಗೆ ರೀ ಒಲಿ ಎಲ್ಲ ಬಳ್ಕೊಂತಾರೆ. ಮೊದಲು ಒಲಿ ಬಳ್ಕೊಂಡು ಪೂಜೆ ಮಾಡ್ತಾರೆ. ಈ ಗ್ಯಾಸ್ ಒಲಿನೂ ಪೂಜೆ ಮಾಡ್ಕೊಂಡೇ ಮಾಡ್ತಾರೆ ಮಾಡೋರು. ಪೂಜೆ ಮಾಡ್ಕೊಂಡು ಒಲಿಗೆ ಈ ಕೆಮ್ಮಣ್ಣು ಸಿಗ್ತೈತೆ ರೀ ಊರು ಮಂಜೆ ಹೇಳಿ, ಅದನ್ನು ಸೇರಿಸಿ ಹಚ್ಚುತ್ತೇವೆ. ಹಚ್ಚಿ ಪೂಜೆ ಮಾಡಿ ಒಂದು ಕಡೆಗೆ ಹಾಲು ಕಾಯಕ್ಕಿಟ್ಟೇನಿ, ಮತ್ತೊಂದು ಕಡೆಗೆ ದೋಸೆ ಮಾಡೋಕ್ಕಿಟ್ಟೇನಿ. ನಿಮ್ದೆಲ್ಲರದು ನಾಷ್ಟ ಆತೇನ್ರಿ? ಇವತ್ತು ಕಾಯಿ ದೋಸೆ ಮಾಡಾಕತ್ತೀವಿ, ತಿನ್ಬರ್ರಿ. ಹಂಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಬೆಳಗಿನ ನಾಷ್ಟಕ್ಕೆ ಕಾಯಿ ದೋಸೆ ಈರುಳ್ಳಿ ಚಟ್ನಿ ರೀ. ಮಧ್ಯಾಹ್ನ ಅಡುಗೆ ಏನಂತ ಕಡೆಗೆ ಮಾತಾಡೋಣ. ಏನ ಸವಿತಾ, ಬೆಳಗ್ಗೆನ ಏನೋ ಹಡೆದವ್ವ ಏನೋ ಅಂತಿದ್ದಿಲ್ಲ, ಯಾಕೆ ನಿಮ್ಮ ಅವ್ವಾರ ನೆನಪಾತನ? ಏ ಅತ್ತಿಯರ ನಿಮಗೆ ಕೇಳ್ತೇನ್ರಿ, ಹಂಗೆ ನೆನಪಾತ್ರಿ ಜನಪದ ಗೀತೆ ಹೇಳ್ತಿದ್ದು ಬರ್ರಿ. ಎಲ್ಲಾರನ್ನೂ ಕರೆದು ಬಿಡ್ರಿ ನಾಷ್ಟಕ್ಕೆ. ಯಾಕಂದ್ರೆ ದೋಸೆ ತಣ್ಣಗೆ ಹಾಕು, ಬಡ ಬಡ ಹಾಕಿ ಕೊಡ್ತಾನೆ, ಒಲಿನೂ ಉರಿತೈತಿ ದಣ ದಣ. ಆತು ಕರಿತೇ ತಗೋ. ಏ ತಮ್ಮ ಬರ್ರಿಪ್ಪ, ಚಾ ಕುಡಿಯೋಕ್ಕಾಗೈತಿ ಬಾ, ದೋಸೆ ಮಾಡಕತ್ತಾಳ ಆಕಿ, ಪಟ ಪಟ ತಿಂದು ಹೋಗಿ ಬರ್ರಿ. ಅಂದಾಗ ಏನೇನು ಹಾಕಿ ಸವಿತಾ ಕಾಯಿ ದೋಸೆಗೆ? ಏ ಅತ್ತೆರ್ ಏನಿಲ್ರಿ, ಹಗುರು ಮತ್ತು ಕಾಯಿ ದೋಸೆ ಆರೋಗ್ಯಕ್ಕೆ ಒಳ್ಳೇದ್ರಿ. ಈ ಉದ್ದಿನ ಬೇಳೆದಾದ್ರೆ ಜಾಸ್ತಿ ತಿಂದ್ರೆ ಹುಳಿ ಬಂದದ್ದು ತಿಂದ್ರೆ ಆ್ಯಸಿಡಿಟಿ ಆಕೈತಿ. ಕಾಯಿ ದೋಸೆಗೆ ಏನಿಲ್ರಿ, ನಮಗೆ ಎಷ್ಟು ಬೇಕಷ್ಟು ಅಕ್ಕಿ, ಒಂದು ಮುಷ್ಟಿ ಅವಲಕ್ಕಿ ಹೆಚ್ಚು ಹಾಕಿದಷ್ಟು ಮೆತ್ತಗೆ ಬರ್ತಾವ್ರಿ. ನಾವು ಅಕ್ಕಿ ಎಷ್ಟು ಹಾಕಿರ್ತೇವೆ ಅದರ ಕಾಲು ಮುಕ್ಕಾಲು ಭಾಗ ಕಾಯಿ ಅಥವಾ ಅಂದಾಜಲ್ಲಿ ಒಂದು ಮುಟ್ಗಿ ಕಾಯಿ ಹೋಳು ಹಾಕಿ ಬೀಸೋ ಹೊತ್ತಿಗೆ ಸಂಜೆಗೆ ಬೀಸಿಟ್ಬಿಟ್ರೆ ಏನಾಗಲ್ಲ. ಅಂದ್ರೆ ಇದು ಒಂದು ದಿವ್ಸಕ್ಕೆ ಚಲೋ ಆಕತ್ರಿ ಹಿಟ್ಟು. 2 ದಿವ್ಸ ಅಂದ್ರೆ ಫ್ರಿಜ್ನಾಗ ಇಟ್ರೆ ಅಡ್ಡಿಲ್ಲ, ಇಲ್ಲ ಭಯಂಕರ ಹುಳಿ ಬಂದು ವಾಸನೆ ಆಗೋಕತಿ.
ನೋಡ್ರಿ ಫ್ರೆಂಡ್ಸ್, ನಾನಂತೂ ಕಾಯಿ ದೋಸೆ ಮಾಡೋದು ಹಿಂಗೆ. ಅಕ್ಕಿ, ಅವಲಕ್ಕಿ, ಸ್ವಲ್ಪ ಮೆಂತ್ಯಕಾಳು, ಕಾಯಿ ಒಂದು 5-6 ತಾಸು ನೆನೆದ್ರು ಸಾಕು. ಅಕ್ಕಿ ಅವಲಕ್ಕಿ ಒಂದು ಅರ್ಧ ಗಂಟೆ ನೆನೆಸ್ಕೊಂಡು ದಪ್ಪ ಅವಲಕ್ಕಿ ಇದ್ದರೆ, ತೆಳ ಅವಲಕ್ಕಿ ಇದ್ರೆ ಆಗಿಂದಾಗೆ ನೆಂದು ಹೋಗತಿ. ಬೀಸಿ ಚಳಿಗಾಲ ಇದ್ರೆ ರಾತ್ರಿ ಉಪ್ಪು ಹಾಕಿಡ್ತೇವೆ. ಇಲ್ಲ ಅಂತಂದ್ರೆ ಬಿಸಿಲಿದ್ದಾಗಂತೂ ತಾನೇ ಬುರು ಬುರು ಉಬ್ಬಿಡ್ತೈತೆ ಹಿಟ್ಟು. ಇಲ್ಲಿ ಉಬ್ಬೈತೆ ನೋಡ್ರಿ ಹಿಂಗೆ. ಹೌದಾ ಸವಿತಾ? ಎಲ್ಲವ ಹಿಂದಿನ ಕಾಲದಾಗ ಬರೇ ರೊಟ್ಟಿ ತಿನ್ನೋದಾಗಿತ್ತು, ಈಗ ನೋಡಿ ದೋಸೆ ಪಡ್ಡು ಕಾಣೋದು. ಮತ್ತು ಅದಕ್ಕೇನು ಮಾಡಿ? ಈರುಳ್ಳಿ ಚಟ್ನಿ ಮಾಡೇನ್ರಿ ಅತ್ತಿ. ಇವ್ರಿಗಾರ ಆಲೂಗಡ್ಡೆ ಪಲ್ಯ ಕೊಬ್ಬರಿ ಚಟ್ನಿ ಅಂದ್ರೆ ಇಷ್ಟ. ನಮ್ಮ ತಮ್ಮ ಒಬ್ಬನು ಹಂಗೆ, ಅವ್ನಿಗೆ ಚಪಾತಿ ಮಾಡಿದ್ರು ಆಲೂಗಡ್ಡೆ ಪಲ್ಯ ಕೊಬ್ಬರಿ ಚಟ್ನಿ ಬೇಕು, ದೋಸೆಗೇನು ಬೇಕು ನೋಡ್ರಿ. ಇರ್ಲಿ ತಗೊಳ್ವ, ಎಲ್ಲ ರುಚಿ ನೋಡ್ಬೇಕು ಒಂದೊಂದು. ಏನ ಕರೆದ್ರು ಬರಲಿಲ್ಲ. ಮತ್ತು ಫ್ರೆಂಡ್ಸ್, ಈರುಳ್ಳಿ ಚಟ್ನಿ ನೀವು ಹೆಂಗೆ ಮಾಡ್ತೀರಿ? ನಾವು ಮಾಡೋ ರೆಸಿಪಿ ಹೇಳ್ತೇನೆ ನೋಡ್ರಿ. ಈರುಳ್ಳಿನ ಸಣ್ಣಕ್ಕೆ ಹೆಚ್ಕೊಂಡು ಎಣ್ಣೆ ಒಳಗೆ ಕಂದು ಬಣ್ಣ ಬರೋವರೆಗೂ ಸ್ವಲ್ಪ ಎಣ್ಣೆ ಹಾಕಿರಿ, ಫ್ರೈ ಮಾಡ್ಕೊತೆ. ಆಮೇಲೆ ಬೆಳ್ಳುಳ್ಳಿ, ಹುಣಸೆ ಹಣ್ಣು, ಬೆಲ್ಲ, ಮೆಣಸಿನ್ಕಾಯಿ, ಜೀರಿಗೆ, ಕರಿಬೇವು, ಕೊತ್ತಂಬರಿ. ಇದಕ್ಕೆ ನಾವು ಕಾಯಿ ಹಾಕಲ್ರಿ ಹಾಗೆ, ಅಂದರೆ ಈರುಳ್ಳಿ ಜಾಸ್ತಿ ಬೇಕಾಕತಿ. ಸ್ವಲ್ಪ ಇದಕ್ಕೆ ಉಪ್ಪು ಹುಳಿ ಮುಂದಿದ್ರನ ಚಲೋ ರೀ ಖಾರ. ಮತ್ತು ಬೆಲ್ಲನೂ ಹಾಕ್ರಿ. ಉಳ್ಳಾಗಡ್ಡಿ ಘಾಟಿ ಇರ್ತೈತಲ್ಲ, ಮೆಣ್ಸಿನ್ಕಾಯಿ ನೋಡಿ ಹಾಕ್ಕೋಬೇಕ್ರಿ. ಭಾರಿ ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ಕಡೆಗೆ ಒಂದು ಒಗ್ಗರಣೆ ಕೊಟ್ರೆ ನೀವು ಸಾಸಿವೆ, ಉದ್ದಿನಬೇಳೆ ಎಲ್ಲ ಹಾಕಿ, ಅಥವಾ ಬರೀ ಸಾಸಿವೆ ಹಾಕಿ ಒಗ್ಗರಣೆ ಕೊಟ್ಟರು ಭಾರಿ ಮಸ್ತ್ ಆಗತ್ತೆ ನೋಡ್ರಿ. ತೀರ ನಿಮಗೆ ಹಾಕಿ ಕೊಟ್ಬಿಡ್ಲಿ ರೀ ದೋಸೆನ? ಕೊಡುವ ತಡ್ರಿ, ಇನ್ನೊಂದು ಹಂಚಿನ ದೋಸೆ ಹಾಕಿ ಹಾಕಿ ಕೊಡ್ತಾನೆ. ಸ್ವಲ್ಪ ಹಾಲು ತೆಗೀರಿ, ನಾ ಮಾತಾಡ್ಕಂತ ಹಾಲ ನೋಡಿಲ್ಲ, ಅಲ್ಲೇ ಮತ್ತೆ ತಳ ಹಿಡ್ದಿತ್ತು. ಇಲ್ಲಿ ತಗೋ, ಕೆಂಪು ಕೆನೆಗೆಟ್ಟೈತಿ ಅನ್ಸ್ಲೇ ಬಿಡ್ರಿ. ತಗೋರಿ ಐತಿ, ನೀವು ತಿನ್ರಿ. ಏ ಚಲೋ ಆಗ್ಯಾವ ದೋಸೆ, ಮೆತ್ತಗೆ ಹತ್ತಿ ಹಂಗೆ ಭಾರಿ ರುಚಿ ಇದೆ ನೋಡಿ ಬಾಯಾಗ. ಇವ ಚಲೋ ನೋಡು, ಕಾಯಿ ಇದ್ದಾಗ ಇವನ್ನ ಮಾಡಿಬಿಡು ಸವಿತಾ ಇನ್ಮೇಲೆ. ಚಟ್ನಿನೂ ಚಲೋ ಆಗೈತಿ. ಹೌದ್ರಿ ಅತ್ಯಾರ, ಆತ್ರಿ. ಬಂದ್ರೇನು ನೀವಂತ ಯಾವಾಗ ಕರೆದ್ರು ದೌಡ್ ಬರೋದಲ್ಲ. ದೋಸೆ ತಿನ್ರಿ. ಕಾಯಿ ದೋಸೆ ತಗೋರಿ, ಇವು ದೌಡ್ ಆರೋದಿಲ್ಲ, ದಪ್ಪ ದಪ್ಪಗೆ ಹಾಕ್ಯಾನಲ್ಲ.
ಹೌದಾ? ಇಲ್ಲ, ಬ್ರಷ್ ಮಾಡಕತ್ತಿದ್ದೇಳು, ಹಾಕಿ ಕೊಡು. ಇದೆಂತ ಚಟ್ನಿ ಮಾಡಿಯ? ಆಲೂಗಡ್ಡೆ ಪಲ್ಯ ಮಾಡ್ತಾರ ಅನ್ನ.
ತಮ್ಮ ಈಗರ ಅದನ್ನ ಅನ್ಲಕ್ಕಿ ಉಳ್ಳಾಗಡ್ಡಿ ಚಟ್ನಿ ಅಂತ ತಿಂದು ನೋಡು ಸ್ವಲ್ಪ.
ಹ್ಞೂ, ರುಚಿ ಆಗತಿ, ಆದರೂ ಆಲೂಗಡ್ಡೆ ಪಲ್ಯನೇ ಬೆಸ್ಟ್ ದೋಸೆಗೆ.
ನೀವು ಯಾವಾಗ ಸುಮ್ಮನೆ ತಿಂತೀರಿ? ಏನು ಆಲೂಗಡ್ಡೆ ಆಲೂಗಡ್ಡೆ ಅಂತೀರೇನೋ. ಮತ್ತೊಂದು ಹಾಕ್ಲಿ ರೀ? ಬೇಡವಾ, ನಂಗೆ ಸಾಕು, ಅವಂಗೆ ಹಾಕು.
ತಿಂದ್ಕಂತೆ ತಡೆ.
ಬಂದೆ ಗುಂಡ, ದೋಸೆ ತಿನ್ನು. ಅಯ್ಯೋ ಅತ್ತೆಯರ, ಭಾಗ್ಯಕ್ಕನ ಮನೆಗೆ ಎಲ್ಲಮ್ಮನ ಮನೆಗೆ ದೋಸೆ ಕೊಟ್ಟು ಬಲ್ತಾಳ್ರಿ, ಕೊಟ್ಟು ಬಂದು ತಿನ್ವಲ್ಲಕ್ಕವ. ಹ್ಞೂ ಹೌದು ನೋಡವ, ಕೊಟ್ಟು ಕಳ್ಸು. ಪಾಪ ಅವು ಮಾಡಿದೆ ಕೊಡ್ತಾವು. ಎಲ್ಲಮ್ಮಂತೂ ಒಂದೈತಿ, ಏನು ಮಾಡ್ಕೊಂತೈತಿ, ಕೊಟ್ಟು ಕಳಿಸು. ನೋಡ್ರಿ ಫ್ರೆಂಡ್ಸ, ನಾವಂತೂ ಹಳ್ಳ್ಯಾಗ ಹಿಂಗೆ ಒಬ್ಬರು ಪಡ್ಡು ಮಾಡಿದ್ವಿ ಅಂದ್ರೆ ಅಕ್ಕಪಕ್ಕದವ್ರ ಮನೆಗೆ ಕೊಡೋದು, ಅವ್ರು ಮಾಡಿದ್ರೆ ನಮ್ಮ ಮನೆಗೆ ಕೊಡ್ತಾರೆ. ಇದು ಈ ಥರ ಕೊಟ್ಟು ತಗೊಳ್ಳೋದು ಯಾರಿಗೆ ಇಷ್ಟ ನೋಡ್ರಿ, ಕಮೆಂಟ್ ಮಾಡಿರಿ. ನಮಗಂತೂ ಭಾಳ ಖುಷಿ ರೀ ಎಕ್ಸ್ಚೇಂಜ್ ಮಾಡ್ಕೊಂಡು ತಿನ್ನೋದಂದ್ರೆ.
ನಂಗೆ ಹೊಟ್ಟೆ ಹಸಿವಾಗೈತಿ ಬೇ, ಪಾಟ್ನ ಕೊಡು, ಕೊಟ್ಟು ಬರ್ತೀನಿ. ಪ್ಯಾಕ್ ಅವಸರ ಮಾಡ್ತೀವಿ, ಕೊಡ್ತಾನೆ ತಡಿ. ಅವ್ರ ಮನೆ ಏನು 100 ಕಿಲೋಮೀಟ್ರ್ ದೂರ ಐತೇನ? ಹಿಡ್ಕೊಂಡು ಹೋಗು, ಒಂದು ಪಟ್ಟಿ ಮುಚ್ಕೊಂಡು ಹೋಗು, ಹಾರ್ದಕ್ಕಂದು ಹೋಗಬೇಡ. ಕೊಟ್ಟು ಬಾ ಇಲ್ಲಿ ಭಾಗ್ಯಕ್ಕನ ಮನೆಗೆ ಬಂದು ಬೇಕಾದ್ರೆ ತಿನ್ಕೊಂಡು ಎಲ್ಲ ಮುಂದೆ ಮನೆಗೆ ಹೋಗುವಂತೆ ಏನು? ಸಾಕು ಬಿಡವ, ಮುಚ್ಕೊಂಡು ಹೋಗ್ಕೊಂತಾವೆಲ್ಲ.
ಆ ಹುಡುಗ ಬೈದೇ ಇದ್ರೆ ತಿಂದು ಅನ್ನ ಜೀರ್ಣಗಲ್ಲ ನೋಡ ನಿನಗೆ ಸವಿತಾ.
ಹೋಗು ತಗಂದು.
ಏನೋ ಏನ ಬರೀ ಬೈಯದ ಮಾಡ್ತತಿ.
ಒತ್ತಿ ಸಾಕು, ತೆಗೆದು ಬಿಡ್ಲೇನ್ರಿ ದೋಸೆ ಹಂಚ? ಮತ್ತೆ ಬೇಕಾದ್ರೆ ಸಂಜೆಗೆ ಮಾಡ್ಕೊಂಡ್ರಕತಿ. ಆತು ನೋಡುವ, ಹಿಟ್ಟು ಭಾಳ ಉಳಿದ್ರ ನೋಡುವಂತೆ, ಇಲ್ಲ ಹನಿ ಉಳಿದ್ರ ನಾಳೆ ಮುಂಜಾನೆಗೆ ಏನಾಗಲ್ಲ ಅದು. ನಿಮಗೆ ದೋಸೆ ಸಾಕಬೇಕಾ?
ಸಾಕು ಸವಿತಾ, ನನಗೆ ಚಾ ಒಂದು ಕೊಟ್ಬಿಡು.
ತಗೋರಿ, ಕುಡ್ದು ಸ್ನಾನ ಮಾಡ್ಕೊಂಡು ರೆಡಿ ಆಗ್ರಿ ನೀವು. ತಗೋರಿ ಅತ್ತೀರ ಚಾ ನೀವು. ಕೊಡುವ ದೋಸೆ ಹಾಕೋ, ನೀನು ಹಾಕೋ. ಅದು ಇನ್ನೊಂಚೂರು ಉಪ್ಪು ಬೇಕಾಗಿತ್ತೇನ್ರಿ ಚಟ್ನಿಗೆ? ಎಲ್ಲಿ ಬಿಡವ, ಸರಿ ಐತಿ.
ಬೇಕಾಗಿತ್ತು, ಸೊಸಿ ಬೇಜಾರಕ್ಕ ಹೇಳಕ್ಕೆ ನಮ್ಮವ್ವ ಏನು ಹೇಳಲ್ಲ.
ಅಲ್ಲ ತಮ್ಮ, ಪಾಪ ಬೆಳಗ್ಗೆ ಎದ್ದು ಕಷ್ಟಪಟ್ಟು ಮಾಡಿರ್ತಾವೆ, ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅನ್ನೋದು ಹೆಂಗೆ? ಹಂಗೆ ಅನ್ಬಾರ್ದು. ಒಂದೀಟು ಹೆಚ್ಚು ಕಡಿಮೆ ಸುಧಾರ್ಸ್ಕೊಂಡು ತಿಂದು ಹೋಗ್ಬೇಕು ನೋಡು.
ಇಲ್ಲವ, ಎಲ್ಲಾರ್ಗೂ ನಿನ್ನಂತ ಅತ್ತಿ ಸಿಗ್ಬೇಕು ನೋಡ್ಬೆ.
ಹೌದು ನೋಡ್ರಿ ಅತ್ತಿ, ನಾನಂತೂ ಕರೆ ಭಾಳ ಪುಣ್ಯ ಮಾಡೇನಿವ.
ಮತ್ತೆ ಬೇ ಯವ್ವ ಸವಿತಾ, ನಾ ರೆಡಿ ಆಗ್ತೀನಿ. ಡಬ್ಬಿಗೆ ದೋಸೆನ ಕಟ್ಬಿಡು, ಮತ್ತೇನು ರಾಮಾಯಣ ಮಾಡ್ತಿ.
ಆತ್ ತಗೋರಿ. ತೀರ ಮಧ್ಯಾಹ್ನಕ್ಕೆ ನಿನ್ನೆಂತೂ ಪಾಯಸ ಮಾಡಿದ್ರಿ, ಭರತ್ ಹುಣ್ಣಿಮೆ, ಎಲ್ಲರೂ ಹೋಳ್ಗೆ ಮಾಡ್ತಾರೆ, ನಂಗೆ ಮಾಡೋಕ್ಕಾಗಲಿಲ್ಲ. ಗೆಣ್ಸು ಅದಾವು, ಗೆಣಸಿನ ಹೋಳ್ಗೆ ಮಾಡಿಬಿಡ್ಲಿ ರೀ. ಗೆಣಸಿನ ಹೋಳ್ಗೆ ಮಾಡ್ತಿ ಏನ್ವ? ನಾನಂತೂ ಯಾವಾಗೂ ಮಾಡಿಲ್ಲ, ಮಾಡಿ ನೋಡಿ ನೀನು ಹೆಂಗಾಕವ ಮಾಡಿ ಹಂಗಾರ. ಅದೇನು ಭಾಳ ಹಗುರ್ರಿ ಐತಿ, ಬ್ಯಾಳಿ ಹೋಳ್ಗೆ ಅಷ್ಟು ರಾಮಾಯಣ ಏನಿಲ್ಲ, ಮಾಡಿಬಿಡ್ತಾನೆ ತಗೋರಿ. ಆತು ಬಾ ಹಂಗಾರೆ, ನಾನು ಒಂದು ಗಳಿಗೆ ಈ ಗುಳಿಗೆ ತಕ್ಕಂದು ಕೂತ್ಕಂತೆ, ನೀನು ಹೊರಗೆ ಬಾ, ಕಡೆಗೆ ಮಾಡುವಂತೆ ಹೋಳ್ಗಿನ. ಆತು ಹೇಳ್ರಿ, ಬರ್ತಾನೆ. ಈ ದೋಸೆರ ಪಡ್ಡಾರ ಮಾಡೋದು ಅಂತಂದ್ರೆ ದೊಡ್ಡ ರಾಮಾಯಣ ನೋಡ್ರಿ, ಬೇಗ ಮುಗಿಯದ ಎಲ್ಲ ಕೆಲಸ. ಹುಡುಗ ಏನಿನ್ನೂ ಬರಲೇ ಇಲ್ಲ, ತೆಗೆದಿಡ್ತಾನೆ. ತೆಗೆದಿಟ್ಟು ತಿನ್ನುವಲ್ಲ ಕಾರಿದ್ದಾನೆ. ಸ್ವಲ್ಪ ಹೊತ್ತು ಹೊರಗೆ ಹೋಗೋಣ. ಈ ಜಿಡ್ನಲ್ಲಿ ಕುಂತು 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 ತಲೆ ಕಟ್ಟದಂಗಾಗತಿ. ನಂದಾಗಂತೂ ಮರುವ ಮರುವ. ಈ ಗುಳಿಗೆನಾದ್ರೂ ಎಲ್ಲಿಟ್ಟಿರ್ತಾನೆ ಏನು? ಈ ಹುಡುಗ ಕೇಳಿದ್ರೆ ಇದು ಕೊಡಲ್ಲ, ಎಲ್ಲದಕ್ಕೂ ಸವಿತಾನ ಕರಿಬೇಕಾಗತ್ತೆ. ಕೆಲಸ ಬಿಟ್ಟು ಬಿಟ್ಟು ಬರ್ಬೇಕು ಪಾಪಾಕಿ. ಏನು ಹುಡ್ಕಾಕತ್ತೀರ ಅತ್ತೀರ? ಬಾರವ, ನಿನ್ನ ನೆನೆಸ್ತಿದ್ದೆ. ಗುಳಿಗೆ ಯಾವ್ಯಾವ್ದು ಎಲ್ಲೆಲ್ಲಿ ಇಟ್ಟಿದ್ನ ಗೊತ್ತಾಗಲಿಲ್ಲ. ಬಿಡ್ರಿ, ನಾ ಹುಡುಕಿ ಕೊಡ್ತೇನೆ ಬಿಡ್ರಿ. ಮರ್ತು ನೋಡ್ರಿ ಅತ್ಯಾರ, ಇವತ್ತು ಅಕ್ಕನ ಮಗನ ಬರ್ತಡೆ, ಫೋನ್ ಮಾಡ್ಬೇಕು. ನಂಗೆ ಈ ಕೆಲಸದಲ್ಲಿ ಮರ್ತಾ ಹೋಗತ್ತೆ, ನನಗೀಗ ಮರು ಬಂದತ್ ನೋಡ್ರಿ. ಏ, ಹೌದನವ, ಮಾಡಿ ಮಾತಾಡು, ಕೆಲಸ ಇದ್ದಿದ್ದೆ. ತಗೋರಿ, ನೀರು ತಗೋರಿ, ನೀವು ಗುಳಿಗೆ ತಗೋರಿ. ಬಂದು ಎಂತಮ್ಮ ದ್ವಾಸಿ ಯಾರು ಹೋದ್ವನು ಹೋಗಪ್ಪ, ಅವು ತಿನ್ನಕ್ಕೆ ದೌಡ್ ಬರಕ್ಕೆ ಬರಲ್ಲ ನಿನಗೆ. ಅಲ್ಲ ಗುಂಡ, ಲಘು ಬರಕ್ಕೆ ಬರಲೇನು? ಏನು ಕೆಲಸ ಕಳಿಸಿರು ಎಡವಟ್ಟು ಮಾಡ್ಕೊಂಡು ಅಲ್ಲೇ ನಿಂತಿರ್ತೀನಿ ನೋಡು. ಪ್ಲೇಟು ತವಲಿ ಎಲ್ಲಿ?
ಅದೇ ಅವ್ರು ಕೊಡೋದೇ ಇಲ್ಲ. ಭಾಗ್ಯಕ್ಕೆ ಏನಾರ ಹಾಕೊಡ್ದೆ, ಏನಾರ ಹಾಕೊಡ್ತೆ, ಹೋಗಿ ನಿಮ್ಮ ಅವ್ವ ಹೇಳ್ತೇನೆ ಅಂದ್ಲು, ಬಂದೆ ನಾನು.
ಚಲೋ ಆತವ, ಆಕಿನ ಯಾವಾಗ ಹಂಗೆ ಕೊಟ್ಟದ ಪಾಟ್ನ ವಾಪಸ್ ಕೊಡಲ್ಲ. ಹೋಗಿ ಹೋಗಿ, ಇವಾಗ ದೋಸೆ ತಿನ್ನಲ್ಲ ಇಟ್ಕೊಂಡ ನೋಡು.
ಹ್ಞೂ, ತಿಂದು ಹೋಗ್ಕವಿ.
ನಂಗೆ ಜಾಕಕ್ಕೆ ನೀರು ಹಾಕಿಡ್ಬೆ, ಶಾಲೆ ಹೊತ್ತಾತು.
ಆಯ್ತು ಹೋಗು. ಒಲೆ ಮೇಲೆ ಏನಾರು ಇಟ್ಟು ಬಂದು ಏನು ಸಹಿತ ಏನೋ ವಾಸನೆ ಬಂದಂಗೆ ಆಕತ್ತವ. ಏನಿಲ್ಲ ರೀ, ಕಿಚ್ಚಗ ಅವ ಒಂದು ನಾ ಗೆಣಸಿದ್ವಲ್ರಿ, ಬೇಯಕ್ಕೆ ಇಟ್ಟು ಬಂದಿದ್ದೆ. ತಗೋರಿ, ಕುಂದ್ರ ಕೆಲ್ಸ ಆಗಲ್ಲ. ನಾ ಹೋಗಿ ಹೋಳ್ಗೆ ಮಾಡಕ್ಕೆ ರೆಡಿ ಮಾಡ್ಕೊಂಡು ಮಾಡಿಬಿಡ್ತೇನೆ. ತಟ್ಟಿ ತೆಗೆದು ಅದ ಒಲೆ ಮೇಲೆ ಅನ್ನ ಇಟ್ಟು ಬಿಡ್ತೇನೆ. ಅನ್ನ ಆಕೈತಿ. ಈಚೆ ಕಡೆ ಒಂದು ಕಡೆಗೆ ಬ್ಯಾಳೆ ಹಾಕಿದ್ರೆ ಬ್ಯಾಳೆ ಬೆಂದು ಬಿಡ್ತಾವೆ. ಕಟ್ಟು ಸಾರೇನು ಅವರು ಅಷ್ಟು ಇಷ್ಟಪಡಲ್ಲ, ಬ್ಯಾಳೆ ಸಾರು ಮಾಡಿದ್ರಾತು. ಅಥವಾ ಹಂಗೆ ಮಾಡು. ನಾ ಸುಧಾರ್ಸ್ಕೊಂಡು ಸ್ವಲ್ಪ ಹೊತ್ತು ಕಡೆಗೆ ಅಡುಗೆ ಮನೆ ಕಡೆಗೆ ಬರ್ತೆ. ಬಾಂಡೆ ಗಿಂಡೆ ಎಲ್ಲ ನಾ ತೊಳಿತೆ ತಗೋ, ಅಲ್ಲಿ ಕುತ್ಕೊಂಡು ನೆರಳಾಗ. ನೀನು ಮಾಡಿ ಕೆಲಸ ಮಾಡು. ಎಲ್ಲಿ ಬಿಡ್ರಿ ಅತ್ತಿ, ಮುಗಿಸಿ ನೋಡೋಣಂತ ಕಡೆಗೆ. ರೆಸ್ಟ್ ಮಾಡಿರಿ. ಕುಡ್ದಾತ್ರಿ ತಗೋವ. ಹೋಳ್ಗಿಗೆಲ್ಲ ರೆಡಿ ಮಾಡ್ಕೊಂಡೆ ಹೂರ್ಣ ಒಂದು ಕಿವುಚ್ಕೊಂಡು ಕಣಕದ ಉಂಡೆ ಮಾಡಿ ಇಟ್ಕೊಳ. ನೋಡ್ರಿ ಫ್ರೆಂಡ್ಸ್, ಗೆಣಸಿನ ಹೋಳಿಗೆ ಅಂತೂ ಈಗೀಗ ಎಲ್ಲರೂ ಮಾಡ್ತಾರೆ. ಮತ್ತು ಭಾಳ ಹಗುರ ಅಂದ್ರೆ ಹಗುರ ರೀ. ಏನಿಲ್ಲ, ಗೆಣಸನ್ನು ಮೆತ್ತಗೆ ಬೇಯಿಸ್ಕೊರಿ. ಅದ್ರಾಗ ರೌಂಡ್ ರೌಂಡಾಗಿ ಹೆಚ್ಚಿ ಬೇಯಿಸ್ಕೊಂಡ್ರೆ ಭಾರಿ ಬೇಗ ಬೇಯ್ತೇವ್ರಿ. ಮತ್ತು ಸಿಪ್ಪಿ ತೆಗಿಯೋಕೆ ಹಗುರ ಆಕೈತಿ. ಇಡೀತ ಬೇಯಿಸ್ಬೇಡ್ರಿ. ಮತ್ತು ಕೆಲವು ಕುಕ್ಕರ್ನೇ ಬೇಯಿಸ್ತಾರೆ, ಆದ್ರೆ ಈ ಆಲೂಗಡ್ಡೆ ಆಗಲಿ ಗೆಣಸನ್ನಾಗಲಿ ಕುಕ್ಕರ್ನಾಗ ಬೇಯಿಸ್ಬಾರ್ದ್ರಿ. ಪಾತ್ರೆ ಒಳಗೆ ಬೇಯಿಸ್ಕೋಬೇಕು ಒಂದು ಸಪ್ರೇಟ್. ಗ್ಯಾಸ್ ಮೇಲೆ ಬೇಯಿಸೋರು ಗ್ಯಾಸ್ ಹೋದರೂ ಚಿಂತಿಲ್ಲ, ಒಲೆ ಮೇಲಂತೂ ಕಟ್ಟಿಗೆ ಇರ್ತಾವಲ್ರಿ, ತೊಂದರೆ ಇಲ್ಲ. ಬೇಯಿಸ್ಕೊಂಡು ಮೆತ್ತ ಕಿವುಚ್ಕೊಂಡು ಸ್ವಲ್ಪ ಏಲಕ್ಕಿ ಕುಟ್ಟು ಹಾಕೋರಿ. ಏಲಕ್ಕಿ ಕುಟ್ಟು ಹಾಕೊಂಡು ಗೆಣಸು ಬೇಯುವಾಗ ಹನಿ ಉಪ್ಪು ಹಾಕೊಂಡಿರ್ರಿ. ಇನ್ನು ಇದಕ್ಕೆ ಬೆಲ್ಲದ ಪುಡಿ ಇದ್ರೆ ಚಲೋ ರೀ. ಇಲ್ಲ ಗಟ್ಟಿ ಬೆಲ್ಲನ ಕುಟ್ಟಿ ಪುಡಿ ಮಾಡ್ಕೊಂಡು ಎರಡನ್ನೂ ಸೇರಿಸಿ ಸರಿಯಾಗಿ ಕಿವುಚ್ರಿ. ಇಲ್ಲ ಸ್ಮ್ಯಾಶ್ ಮಾಡೋದ್ರಲ್ಲಿ ಸ್ಮ್ಯಾಶ್ ಮಾಡ್ಕೊರಿ, ಇಲ್ಲ ಚಮಚದಲ್ಲೇ. ಒಟ್ಟು ಪೂರ್ತಿ ಬೆಲ್ಲ ಅದರಲ್ಲಿ ಸಿಗಬಾರ್ದ್ರಿ, ಮಧ್ಯೆ ಮಧ್ಯೆ ಸಾಫ್ಟ್ ಆಗ್ಬೇಕದು ಈ ಕಣಕದ ಗತೆ. ಹಂಗೆ ಮಾಡಿಕೊಂಡು ಹೂರಣ ರೆಡಿ ಆಕೈತ್ರಿ. ಕಡೆಗೆ ಕಣಕ ಏನು ನಾರ್ಮಲ್ ಬ್ಯಾಳೆ ಹೋಳಿಗೆ ಮಾಡ್ತಾವಲ್ರಿ, ಹಂಗೆ ಮಾಡಿ ಇಟ್ಕೊಂಡು ಸ್ವಲ್ಪ ಗಟ್ಟಿ ಇದ್ದರು ತೊಂದರೆ ಇಲ್ಲ ಅದಕ್ಕಿಂತ. ಮತ್ತು ಈ ಹೋಳ್ಗೆ ಮಾಡೋ ಹಿಟ್ಟು ಇರ್ತೈತಲ್ಲ, ಅದಕ್ಕೆ ಕಣಕ ಅಂತೇವೆ. ನೀವೇನಂತೀರಿ? ಒಂದೊಂದು ಕಡೆಗೆ ಒಂದೊಂದು ಥರ ಕರೀತಾರೆ. ಮೈದಾ ಹಿಟ್ಟು ಸಣ್ಣ ರವೆ ಸೇರಿಸಿ ನೆನೆಸಿಡ್ತಾರೆ ರೀ. ಒಂದು ತಾಸು 2 ತಾಸು ನೆಂದಷ್ಟು ಚಲೋ ಅದು. ನಾನಂತೂ ಮೈದಾ ಹಿಟ್ಟು ಆರೋಗ್ಯಕ್ಕೆ ಒಳ್ಳೇದಲ್ಲ ಹೇಳಿ ಗೋಧಿ ಹಿಟ್ಟನ್ನ ಮಾಡಿ ಇಟ್ಕೊಂಡೇನಿ ರೀ. ಇನ್ನು ಮೈದಾ ಹಿಟ್ಟಿನ ಮಾಡಿದ್ರೆ ಕೆಲವರು ಅದಕ್ಕೆ ಅರ್ಶಿನ ಹಾಕಿರ್ತಾರೆ, ಹಾಗಾಗಿ ಹಳದಿ ಕಲರ್ ಕಾಣ್ತಾವೆ. ಇದು ಇಷ್ಟ ನೋಡ್ರಿ ಗೆಣಸಿನ ಹೋಳ್ಗೆ ಮಾಡೋದು. ಸೀದಾ ತಟ್ಟಿ ಬೇಯಿಸ್ಬಿಡೋದು, ತುಪ್ಪನೋ ಎಣ್ಣೆನೋ ಹಾಕಿ. ಒಂದು ಸ್ವಲ್ಪ ಕಲ್ಸ್ಕೊಳ್ಳೋಣ ನೋಡೋಣ, ಬಾಕಿ ಏನಾದರೂ ಹೆಚ್ಚಾದ್ರೆ ಹಂಗೆ ಬಿಟ್ರೆ ಗೆಣಸ. ಯಾಕಂದ್ರೆ ಒಂದು ಮಣಿ ತಗೊಂಡು ಮನೆ ಮೇಲೆ ಹೋಳಿಗೆ ಶೀಟ್ ಸಿಗ್ತಾವ್ರಿ ಈಗ. ಇಲ್ಲ ಒಂದು ಪ್ಲಾಸ್ಟಿಕ್ದ ದಪ್ಪನ ಚೀಲ ಕಟ್ ಮಾಡ್ಕೊಂಡು ಎರಡು ಪದರ ಮಾಡ್ಕೊಂಡು ಕೈಯಿಂದ ಬಡೋದೇ ಬೇಡ, ಹಿಂಗೆ ಮ್ಯಾಲಿಂದ ಪ್ರೆಸ್ ಮಾಡಿಬಿಟ್ರೆ ಚೆಂದಾಗಿ ಹಾಕೋ ಹೋಳಿಗೆ. ನೋಡ್ರಿ, ಹಿಂಗೆ ಉಂಡೆ ಮಾಡಿ ಇಟ್ಕೋಬೇಕು. ನೀವೇನಂತೀರಿ? ನಾವು ಉಂಡೆ ಮಾಡೋದು ಅಂತೀವಿ. ಹಿಂಗೆ ಹಿಟ್ಟು ಹಿಡಿದು ಮುಟ್ಟಿಗೆ ಮಾಡಿ ಹೆಬ್ಬೆಟ್ಟು ಒಳಗಿಂದ ಹಿಂಗೆ ತಕೊಂಡ್ರೆ ಕರೆಕ್ಟ್ ಅಳತಿ ಬರ್ತೈತೆ ರೀ. ಹೆಚ್ಚಿಗೆ ಹಿಂಗೆ ತಕೊಂಡ್ರೆ ಬಾಲ್ ಗತೆ. ತೀರು ದೊಡ್ಡದು ಬೇಡ, ತೀರು ಸಣ್ಣದು ಬೇಡ. ಯಾಕಂದ್ರೆ ಅದು ಕಣಕ ಅಂದ್ರೆ ಕಣಕದಲ್ಲಿ ಹೂರಣ ಎಲ್ಲ ಕಡೆ ಸ್ಪ್ರೆಡ್ ಆಗ್ಬೇಕು ರೀ. ಅಂದ್ರೆ ಹೋಳಿಗೆ ಟೇಸ್ಟ್ ಆಕಾವ. ಇಲ್ಲ ಒಂದು ಕಡೆ ಆ ಕಣಕ್ಕೆ ಉಳಿತು ಅಂದ್ರೆ ಹಸಿ ಹಸಿ ಚಪಾತಿ ತಿನ್ನಂಗದ. ಎಲ್ಲ ಕಡೆ ಸಮನಾಗಿ ಬರಂಗೆ ಹೋಳಿಗೆ ತಟ್ಟಬೇಕ್ರಿ. ಮತ್ತು ಉರಿನೂ ಜಾಸ್ತಿ ಇಟ್ಕೋಬೇಡ್ರಿ ಒಲಿನ, ಹೊತ್ತು ಹೋಗ್ಬಿಡ್ತಾವೆ ಬೇಗ.
ಈಗೇನ್ರಿ ಎಲ್ಲದಕ್ಕೂ ಒಂದೊಂದು ಹಂಚು, ಒಂದೊಂದು ಸಾಮಾನು ಬಂದವು. ಆದ್ರೆ ನಾವಂತೂ ದೋಸೆ ಮಾಡೋ ಹಂಚಿನಾಗ ಹೋಳಿಗೆ ಮಾಡೋದ್ರಿ ಯಾವಾಗಲೂ. ಗೆಣಸಿನ ಹೋಳಿಗೆ ಆರೋಗ್ಯಕ್ಕೆ ಒಳ್ಳೇದ್ರಿ. ಮಕ್ಕಳಿಗಂತೂ ಗೆಣಸು ಕೊಡಬೇಕು, ಭಾಳ ಅಂದ್ರೆ ಭಾಳ ಒಳ್ಳೇದು. ಹೋಳಿಗೆ ಮಾಡೋಕ್ಕೂ ಹಗುರ. ಯಾವಾಗಾರು ಗೆಣಸಿದ್ದಾಗ ಒಮ್ಮೆ ಮಾಡಿ ನೋಡಿರಿ. ಹಂಗೆ ನಾವು ಮಾಡಿದ್ದು, ನಾವು ಗೆಣಸಿನ ಹೋಳಿಗೆ ರೆಸಿಪಿ ಹೇಳಿದ್ದು ನಿಮ್ಗೆ ಇಷ್ಟ ಆದ್ರೆ ನಮಗೂ ಸಪೋರ್ಟ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ವಿಡಿಯೋ ಲೈಕ್ ಮಾಡಿರಿ. ನೋಡಿರಿ ಫ್ರೆಂಡ್ಸ್, ಗೆಣಸಿನ ಹೋಳಿಗೆ ಮಾಡೋದು ಹಿಂಗೆ. ಇದ್ರ ಜೊತೆಗೆ ತುಪ್ಪ ಹಾಕ್ಕೊಂಡು ತಿಂದ್ರಂತೂ ಭಾರಿ ಮಸ್ತ್ ಆಕವ್ರಿ. ಗೆಣಸು ಏನಾದರೂ ನಾರಿದ್ರೆ ಸ್ವಲ್ಪ ನೀವು ಅದನ್ನು ತಕ್ಕೋಬೇಕಾಕೈತಿ, ಇಲ್ಲ ಅಂದ್ರೆ ತಿನ್ನುವಾಗ ಬಾಯಿ ಒಳಗೆ ಬರ್ತೈತಿ ಮತ್ತು ತೊಟ್ಟ ಬೇಕಾದ್ರೂ ಸ್ವಲ್ಪ ಆಟದಂಗೆ ಆಕೈತಿ. ಮತ್ತು ಇವತ್ತಿನ ಈ ಫುಲ್ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿರಿ. ಮತ್ತು ಮುಂದಿಂದ ಏನಾದರೂ ನಾವು ವಿಡಿಯೋ ಮುಂದುವರ್ಸ್ಬೇಕಂದ್ರೆ ವಿಡಿಯೋ ಭಾಳ ಲೆಂದಿ ಆಕೈತಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಮ್ಮ ಹಳ್ಳಿಯಲ್ಲಿ ಮಾಡೋ ರೆಸಿಪಿಗಳನ್ನು ಮತ್ತು ಇತ್ತೀಚಿನ ರೆಸಿಪಿಗಳನ್ನು, ಹಾಗೆ ಜೀವನದಲ್ಲಿ ನಡೀತಕ್ಕಂತಹ, ದಿನ ನಡೀತಕ್ಕಂಥ ವಿಚಾರಗಳನ್ನು ತಿಳಿಸೋ ಪ್ರಯತ್ನ ಮಾಡಾಕತ್ತೇವ್ರಿ. ಇವತ್ತು ನಾವು ಮಾಡಿದ ಕಾಯಿ ದೋಸೆ, ಈರುಳ್ಳಿ ಚಟ್ನಿ ಮತ್ತು ಗೆಣಸಿನ ಹೋಳಿಗೆ. ನಿಮಗೆ ಸಪೋರ್ಟ್ ಇಲ್ಲರಿ. ನಿನ್ನೆ ಮಾಡೋಕ್ಕಾಗಿತ್ತು, ಹೋಳ್ಗಿನ ಮಾಡಿದ್ದಿಲ್ಲ ರೀ, ಅದಕ್ಕೆ ಇವತ್ತು ಮಾಡಾಕತ್ತೀನಿ. ಎಲ್ಲರೂ ಹೋಳಿಗೆ ಉಣ್ಣಾಕೆ ಬರ್ರಿ. ಇವತ್ತು ಗುರುವಾರ ರೀ. ಎಲ್ಲರಿಗೂ ರಾಘವೇಂದ್ರನ ದಯ ಇರಲಿ ರೀ. ಎಲ್ರಿಗೂ ಶರಣ್ರಿ.